ವಾಹನ ಸವಾರರು ಕಡ್ಡಾಯವಾಗಿ ಸಂಚಾರಿ ನಿಯಮ ಪಾಲಿಸಲು ಎಆರ್ಟಿಒ ಹೊನ್ನೇಗೌಡ ಮನವಿ. ಸಾರಿಗೆ ಇಲಾಖೆ ವತಿಯಿಂದ ಹುಣಸೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಸಂಚಾರ ನಿಯಮ ಕುರಿತು ಘೋಷಣೆ ಮೊಳಗಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಸಾರಿಗೆ ಇಲಾಖೆ ವತಿಯಿಂದ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಆಯೋಜಿಸಿದ್ದ ಜಾಥಾಕ್ಕೆ ನಗರದ ಮುನೇಶ್ವರ ಕಾವಲ್ ಮೈದಾನದಲ್ಲಿ ಎಆರ್ಟಿಒ ಹೊನ್ನೇಗೌಡ ಚಾಲನೆ ನೀಡಿದರು. ಚಾಲನಾ ತರಬೇತಿ ಶಾಲೆಗಳ ಪ್ರಾಂಶುಪಾಲರು, ಶಿಕ್ಷಕರು, ಆರ್ಟಿಒ ಕಚೇರಿ ಸಿಬ್ಬಂದಿಗಳು, ಗೃಹ ರಕ್ಷಕರು ಕೈಯಲ್ಲಿ ಸಂಚಾರಿ ನಿಯಮದ ಜಾಗೃತಿ ಮಾಹಿತಿಯುಳ್ಳ ಫಲಕ ಹಿಡಿದು ಘೋಷಣೆ ಕೂಗ್ತಾ ಸೇತುವೆ ರಸ್ತೆ, ಸಂವಿಧಾನ ವೃತ್ತ, ಹಳೆ ಬಸ್ ನಿಲ್ದಾಣ, ಅಕ್ಷಯ್ ಭಂಡಾರ್ ವೃತ್ತದ ಮೂಲಕ ಹೊಸ ಬಸ್ ನಿಲ್ದಾಣಕ್ಕೆ ಸಾಗಿ ಬಂದರು. ಸಂವಿಧಾನ ವೃತ್ತದಲ್ಲಿ ಕೆಲ ಹೊತ್ತು ಮಾನವ ಸರಪಳಿ ನಿರ್ಮಿಸಿ ಗಮನ ಸೆಳೆದರು. ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರು, ವಾಹನ ಸವಾರರು ಹಾಗೂ ಆಟೋ ಚಾಲಕರಿಗೆ ಸಂಚಾರಿ ನಿಯಮಗಳ ಕುರಿತು ಕರಪತ್ರವನ್ನು ವಿತರಿಸಿದರು.
ಮೋಟಾರು ವಾಹನ ನಿರೀಕ್ಷಕರು ಅರಿವನ್ನು ಮೂಡಿಸಿದ್ದಾರೆ. ನಮ್ಮ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಮತ್ತು ಮೋಟಾರು ವಾಹನ ನಿರೀಕ್ಷಕರು ಇದರ ಬಗ್ಗೆ ಯಾವ ರೀತಿ ರಸ್ತೆಯಲ್ಲಿ ಸುರಕ್ಷತೆಯನ್ನು ಕಾಪಾಡಬೇಕು ಎಂಬುದರ ಬಗ್ಗೆ ಸುದೀರ್ಘವಾದ ಭಾಷಣವನ್ನು ಮತ್ತು ತಿಳುವಳಿಕೆಯನ್ನು ನೀಡಿದ್ದಾರೆ. ಈ ಮಾಸಾಚರಣೆ ಆರಂಭದಿಂದ ಇಂದಿನ ಅಂತ್ಯದವರೆಗೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ ಎಲ್ಲರಿಗೂ ಸಹ ವಂದನೆಗಳನ್ನು ಅರ್ಪಿಸುವುದು ನಮ್ಮ ಆದ್ಯ ಕರ್ತವ್ಯವಾಗುತ್ತದೆ.
ದೇಶನ ಏನಾದರೂ ಕಾಡ್ತಾ ಇರ್ತಕ್ಕಂಥ ಪಿಡುಗು ಅಂದ್ರೆ ಇವತ್ತಿನ ಕಾಲದಲ್ಲಿ ಅದು ಅಪಘಾತಗಳೇ. ಸುಮಾರು ಸರಿಸುಮಾರು ಎರಡು ಲಕ್ಷ ಜನ ಅಪಘಾತಗಳಲ್ಲಿ ಸಾಯ್ತಾ ಇದ್ದಾರೆ ರಸ್ತೆ ಅಪಘಾತಗಳಲ್ಲಿ. ಮತ್ತೆ ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ಅಪಘಾತಗಳಲ್ಲಿ ಅಂಗವಿಕಲರು ಆಗ್ತಾ ಇದ್ದಾರೆ. ಸೊ ಇಂಥ ಒಂದು ಸಮಸ್ಯೆ ಇದ್ದಾಗ ಜನಗಳು ಇವತ್ತು ಆ, ತಮ್ಮ ಆ, ವಿಚಾರಗಳನ್ನ ಯೋಚನೆ ಮಾಡ್ಬೇಕಾಗತ್ತೆ. ನಾವು ರಸ್ತೆಯಲ್ಲಿ ಹೇಗಿರ್ಬೇಕು, ಹೇಗ್ ಬಿಹೇವ್ ಮಾಡ್ಬೇಕು, ಹೇಗ್ ನಡ್ಕೊಂಡ್ರೆ ನಾವು ರಸ್ತೆ ಅಪಘಾತಗಳಿಂದ ದೂರ ಇರ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ಏನಕ್ಕೆ ಅಪಘಾತಗಳು ಆಗ್ತಿದಾವೆ ಅಂತ ಯೋಚನೆ ಮಾಡ್ಬೇಕಾಗತ್ತೆ ಅವರು. ನಾವು ಅಪಘಾತಗಳು ನಡೀತಕ್ಕಂಥದ್ದು ವಾಹನ ಚಾಲಕರ ನಿರ್ಲಕ್ಷ್ಯತೆಯಿಂದನೇ. ಅತಿ ಹೆಚ್ಚು ಅಪಘಾತಗಳು ವಾಹನ ಚಾಲಕರ ನಿರ್ಲಕ್ಷ್ಯತೆಯಿಂದ ಅಪಘಾತಗಳು ನಡೀತಾ ಇದ್ದಾವೆ. ಸೊ ಏನೇನ್ ನಿರ್ಲಕ್ಷ್ಯತೆ ಮಾಡ್ತಾ ಇದೀವಿ ಅನ್ನೋದನ್ನ ನಾವು ಯೋಚನೆ ಮಾಡಿದ್ರೆ, ಸಾಹೇಬ್ರು ಹೇಳಿದ್ರು, ಅತಿ ವೇಗವಾಗಿ ವಾಹನ ಚಾಲನೆ ಮಾಡೋದಿರ್ಬೋದು, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡೋದಿರ್ಬೋದು, ಆ ಕಿರಿದಾದ ರಸ್ತೆಗಳಲ್ಲಿ ಓವರ್ಟೇಕ್ ಮಾಡಕ್ ಹೋಗೋದಿರ್ಬೋದು, ಅಥವಾ ಏನಂತ ಹೇಳ್ತೀವಿ ಸಂಚಾರಿ ನಿಯಮಗಳ ಪಾಲನೆ ಮಾಡದೇ ಇರ್ಬೋದು, ಏಕಾಗ್ರತೆಯಿಂದ ವಾಹನ ಚಾಲನೆ ಮಾಡದೇ ಇರೋದಿರ್ಬೋದು. ಸೊ ಇವೆಲ್ಲ ಮುಖ್ಯವಾಗಿ ವಾಹನ ಚಾಲನೆ ಮಾಡ್ಬೇಕಾದ್ರೆ ಮೊಬೈಲ್ ಬಳಸೋದಿರ್ಬೋದು. ಇವೆಲ್ಲ ಕಾರಣಗಳು ಅಪಘಾತಕ್ಕೆ ಕಾರಣ ಆಗ್ತಾ ಇದಾವೆ. ಸೊ ಅಂತಹ ಒಂದು ಆ ತಪ್ಪುಗಳನ್ನ ನಾವು ಮಾಡದೆ ವಾಹನ ಚಲಾಯಿಸಿದಾಗ ಏಕಾಗ್ರತೆಯಿಂದ ಹೆಲ್ಮೆಟ್ ಧರಿಸೋದ್ರಿಂದ ನೋಡಿ, ಸಣ್ಣ ಪುಟ್ಟ ಅಪಘಾತ ಆದಾಗ ನಿಮ್ಮ ತಲೆಯನ್ನು ಕಾಪಾಡುತ್ತೆ ಹೆಲ್ಮೆಟ್. ಸೀಟ್ ಬೆಲ್ಟ್ ಆಗ್ಲಿ, ಅಪಘಾತ ಆದಾಗ ವಾಹನದ ಆಚೆಗೆ ಬೀಳೋ ಸಾಧ್ಯತೆ ಇರುತ್ತೆ, ಅದನ್ನ ತಡೆಗಟ್ಟುತ್ತೆ. ಸೊ ಇಂಥವನ್ನೆಲ್ಲ ನಾವು ಪಾಲಿಸಿದಾಗ ರಸ್ತೆ ಅಪಘಾತಗಳಿಂದ ದೂರ ಇರ್ಬೋದು. ಆಟೋ ಚಾಲಕರು ಇಲ್ಲಿ ಇರೋದ್ರಿಂದ ನಿಮ್ಗೆ ಹೇಳ್ತಾ ಇದೀವಿ, ಮಕ್ಕಳನ್ನ ನೀವೆಲ್ಲ ಶಾಲೆಗೆ ಡ್ರಾಪ್ ಮಾಡೋದನ್ನ ನಿಲ್ಲಿಸ್ಬೇಕು. ಮಕ್ಕಳನ್ನ ನೀವು ಕ್ಯಾರಿ ಮಾಡೋ ಹಾಗಿಲ್ಲ. ಜೊತೆಗೆ ಸಾಮರ್ಥ್ಯಕ್ಕಿಂತ ಹೆಚ್ಚು ಜನರನ್ನ ಕೊಂಡೊಯ್ಯೋದು ಅವಾಯ್ಡ್ ಮಾಡ್ಬೇಕು. ಇಲ್ಲಿ ಸಂಚಾರಿ ನಿಯಮಗಳನ್ನ ನೀವು ಪಾಲಿಸಿದ್ರೆ ಅಪಘಾತಗಳಿಂದ ನಾವು ದೂರ ಇರ್ಬೋದು. ಹಾಗೆ ವಾಹನ ಚಾಲಕರಿಗೆ ದಾಖಲಾತಿಗಳನ್ನು ಎಲ್ಲ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಎಲ್ಲಿ ನಮ್ಮ ಆ, ಆಟೋ ಚಾಲಕರಿದ್ದೀರಾ, ಸುಮಾರು ನೆನೆ ಆಟೋ ಆಟೋಗಳಿಗೆಲ್ಲ ಕೇಸ್ ಬರ್ತಿದ್ವಿ, ಯಾರ ಹತ್ರನೂ ವಾಹನದ ದಾಖಲಾತಿಗಳು ಸರಿಯಾಗಿಲ್ಲ. ಸೊ ವಾಹನದ ದಾಖಲಾತಿಗಳನ್ನ ಸರಿಪಡಿಸ್ಕೊಳ್ಳಿ. ದಂಡದ ಬಗ್ಗೆ ಕೇಳಿದ್ರು. ಈಗ ನೀವು ಹೆಲ್ಮೆಟ್ ಹಾಕೊಂಡರೆ ಹೋದ್ರೆ ಐನೂರು ರೂಪಾಯಿ ದಂಡ ತಗೋತಾನೆ ಇದೆ. ಅದು ನಮ್ಮ ಎ I cameras ಅಲ್ಲಿ ಪೊಲೀಸ್ನವ್ರು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಸೊ ಅದು ದಂಡ ತಗೋತಾ ಇದೆ. ಸೀಟ್ ಬೆಲ್ಟ್ಗೆ ಐನೂರು ರೂಪಾಯಿ ತಗೋತಾ ಇದೆ. ನಿಮ್ಮ ಪರ್ಮಿಟ್ ಇಂದಲೇ ನೀವು ನಿಮ್ಮ ವ್ಯಾಪ್ತಿ ಬಿಟ್ಟು ಹೊರಗಡೆ ಬಂದು ಓಡಾಡ್ತಾ ಇದ್ರೆ ವೈಲೇಷನ್ ಆಫ್ ಪರ್ಮಿಟ್ ಬರ್ತದೆ, ಅದಕ್ಕೆ ಐದು ಸಾವಿರ ರೂಪಾಯಿ ದಂಡ ತಗೊಳುತ್ತೆ. ಲೈಸೆನ್ಸ್ ಇಂದಲೇ ಓಡಾಡ್ತಾ ಇರ್ತೀರಾ, ಡಿ ಎಲ್ ಇಂದಲೇ, ಟೂ ವೀಲರ್ಗೆಲ್ಲ ಎರಡ್ ಸಾವಿರ ರೂಪಾಯಿ ದಂಡ ಬರ್ತಾ ಇದೆ. ಫೋರ್ ವೀಲರ್ಗೆಲ್ಲ ನಾಲ್ಕು ಸಾವಿರ ರೂಪಾಯಿ ದಂಡ ಬರ್ತಾ ಇದೆ, ಏನು ನಮ್ಮ ಎಲ್ಲೋ ಬೋರ್ಡ್ ವಾಹನಗಳಿಗೆ. ಸೊ ಇಂಥವೆಲ್ಲ ನೀವು ದುಡಿಯೋ ದುಡ್ಡನ್ನ ದಂಡಕ್ಕೋಸ್ಕರನೇ ಕಟ್ಟಬೇಕಾಗತ್ತೆ. ಸೊ ಅದರಿಂದ ನೀವು ಆದಷ್ಟು ಎಲ್ಲ ದಾಖಲಾತಿಗಳನ್ನು ಮೇಂಟೈನ್ ಮಾಡಿ. ಆ, ಜೊತೆಗೆ ನಿಮ್ಮ ಕಷ್ಟ ಕಾರ್ಪಣ್ಯ ಏನಿದೆ ಅದನ್ನ ನಮ್ಮಲ್ಲಿ ಹೇಳಿ, ಅದನ್ನ ನಿವಾರಣೆ ಮಾಡಕ್ಕೆ ನಾವು ಪ್ರಯತ್ನ ಪಡ್ತೀವಿ ಕೈಲಾದಷ್ಟು. ನಿನ್ನೆ ಹೇಳಿದ್ರಿ, ಒಂದೆರಡು ಪ್ರಾಬ್ಲಮ್ ಹೇಳಿದ್ರಿ, ಅದನ್ನ ಮಾಡಿದೀವಿ. ಸೊ ನಿಮ್ ಜೊತೆ ನಾವು ಇರ್ತೀವಿ. ಆದಷ್ಟು ನೀವು ಅಪಘಾತಗಳಲ್ಲಿ ಅಪಘಾತಕ್ಕೆ ಒಳಗಾಗಬಾರ್ದು, ಸುರಕ್ಷಿತವಾಗಿ ಇರಬೇಕು ಅನ್ನೋದು ನಮ್ಮ ಉದ್ದೇಶ ಮತ್ತು ಸರ್ಕಾರದ ಉದ್ದೇಶ. ಸೊ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ.